ಹಾಯ್ ಫ್ರೆಂಡ್, ನಾನು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನೋಡಂಬರ್ರಿ ಹೆಂಗಾಗುತ್ತಂತಂದು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ರೀ, ಸ್ವಲ್ಪ baji ಹಿಟ್ಟು ಹಾಕೊಳಕತ್ತೀನಿ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ, ಸ್ವಲ್ಪ ಹಾಕೋರಿ, ಆಮೇಲೆ ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಸೋಡಾ ಪುಡಿ ಹಾಕೋರಿ. ನಾ ಅಜ್ವಾನ್ಕಿಂತ ಜೀರಿಗೆ ಅರ್ದು ಸಣ್ಣ ಮಾಡಿ ಹಾಕ್ಕೊತಾ ಇದ್ದೀನಿ ರೀ. ಖಾರ ಪುಡಿ ಹಾಕೊಳಕತ್ತೀನಿ ರೀ. ಕಾಟವಾ ಮಸಾಲೆ ಹಾಕೊಳಕತ್ತೀನಿ ರೀ. ಇದನ್ನೆಲ್ಲ ಕಲಿಸ್ಬಿಟ್ಟು ನೀರು ಹಾಕ್ಕೊಂಡು ಕಲಿಸ್ಬೋದು. ನೋಡಿ, ನಾನು ನೀರು ಹಾಕೋತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೋಡಿರಿ, ತೆಳಕ್ಕೆ ಮಾಡ್ಕೋರಿ. ನೋಡಿರಿ, ಒಂದು ಒಂದು ಕರಿ ಹಾಕತ್ತೀನಿ ರೀ. ನೋಡ್ರಿ, ಭಾರಿ ಆಗ್ಯಾವಲ್ರಿ. ಹ್ಞೂ ಗಮ್ಮಂತೈತಿ ನೋಡ್ರಿ ಬಿಸಿ ಬಿಸಿ ಬಾಳೆ baji. ಸ್ವೀಟ್ ಖಾರ ಖಾರ ಮಸ್ತ್ ಆಗತ್ತೆ ರೀ.